ಜೈ ವಿಜಗೀ ಭವ, ದಿಗ್ವಿಜಗೀ ಭವ. ಶ್ರೀಗತ್ಕಾಂತಾಗ ಕಲ್ಯಾಣ ನಿಧಗೆ ನಿಧಗೇತ್ತಿನ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಲೋ. ಮಂಗಳಾಶಾಸನ ಪರೈರ್ವರಾಚಾರ್ಯ ಪುರೋಗಮೈಃ ಸರ್ವೈಷ್ಟಪೂರ್ವೈರಾಜಾಗೈ ಸಕ್ರ ಸಂವತ್ಸರಮೇವ ಭವಂತೆ. ಊರ್ಧ್ವೇ ಭವತೆ ಊರ್ಧ್ವಮಂಜಾಃ ಊರ್ಧ್ವಮೇವ ಭವಂತೆ. ಚಿತ್ತಾ ನಕ್ಷತ್ರಂ ಭವತೆ ಚಿತ್ರಂ ಭಾಗೆ ತತ್ಕರ್ಮ ಯಥಾ ಸ್ವಮೇವ ಸಮೃದ್ಧ್ಯಗಿ. ರಾಮಾಗ ರಾಮಭದ್ರಾಗ ರಾಮಚಂದ್ರಾಗ ವೇದಸ ರಘುನಾಥಾಗ ನಾಥಾಗ ಸೀತಾಗ ಪತಗೆ ನಮಃ. ದಾಶರಥಾಗ ವಿದ್ಮಹೇ ಸೀತಾವಲ್ಲಭಾಗ ಧೀಮಹಿ ತನ್ನೋ ರಾಮಚಂದ್ರ ಪ್ರಚೋದಯಾತ್. ಚಕ್ಷಣೋ ಹತಾಗ ವಿದ್ಮಹೇ ಊರ್ಮಿಳಾ ವಲ್ಲಭಾಗ ಧೀಮಹಿ ತನ್ನೋ ಲಕ್ಷ್ಮಣ ಪ್ರಚೋದಯಾತ್. ಜೈ ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಅನಾಥ ರಕ್ಷಕ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಜೈ ಬೋಲೋ ಶ್ರೀರಾಮಚಂದ್ರ ಭಗವಾನ್ ಕಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀರಾಮನವಮಿ ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ನಮ್ಮ ಟ್ರಸ್ಟ್ನ ವತಿಯಿಂದ ತೀರ್ಮಾನ ಮಾಡಿ, ನಮ್ಮ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರದ MLA ಅವ್ರನ್ನ ಮುಖ್ಯ ಅತಿಥಿಗಳನ್ನಾಗಿ ಕರೆದು, ಇದು ಶ್ರೀರಾಮನವಮಿ ಮತ್ತು ಸೀತಾರಾಮ ಕಲ್ಯಾಣೋತ್ಸವವನ್ನು ವಿಜೃಂಭಣೆಯಿಂದ ಮಾಡಿದ್ದೀವಿ. ಮತ್ತು ಈ ಸುತ್ತಮುತ್ತಲ ಬಡಾವಣೆಗಳ ಎಲ್ಲ ಜನಗಳಿಗೂ ಶುಭವಾಗಲಿ ಅಂತೇಳಿ ಶ್ರೀರಾಮನವಮಿ ಪ್ರಯುಕ್ತ ಶುಭಾಶಯನ ಟ್ರಸ್ಟ್ನ ವತಿಯಿಂದ ಕೋರ್ತಾ ಇದ್ದೀವಿ.
27 ವರ್ಷ ಆಯಿತು ನಮ್ಮ, 37 ವರ್ಷ ಆಯಿತು ನಮ್ಮ ದೇವಸ್ಥಾನ ನೋಡಿ. ಆವಾಗಿನಿಂದ ಒಂದು ದಿವಸನೂ ತಪ್ಪಿಸ್ಕೊಳ್ಳದೆ ಮಾಡ್ತಾನೆ ಇದ್ದೀವಿ. ಬರ್ತಾ ಬರ್ತಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಅದರಲ್ಲಿ ನಮ್ಮ MLAಗಳು ಬಂದಿದ್ದರು, ಅವರು ಬಂದಿದ್ದರು, ಇವರು ಬಂದಿದ್ದರು, ಎಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಆಗ್ತಾಯಿದೆ. ಅದು ತುಂಬ ಹ್ಯಾಪಿ. ಜನಗಳು, ಪಬ್ಲಿಕ್ನವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಷ್ಟೇ, ಇನ್ನೇನಿಲ್ಲ.
ಇವತ್ತೇನು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ?
ಏನು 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 ಶ್ರೀರಾಮನವಮಿ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ 4 ಗಂಟೆಯಿಂದ ವರೆಗೂ
ಶ್ರೀರಾಮನವಮಿ ಭಜನೆ ಕಾರ್ಯಕ್ರಮ, ಭಜನಾ ಕಾರ್ಯಕ್ರಮ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 11, 12 ಗಂಟೆವರೆಗೂ ಸುಮಾರು ಟೀಮ್ಗಳಿಂದ ಭಜನಾ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಎಲ್ಲ ಸಾರ್ವಜನಿಕರು ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಕೇಳ್ಕೊಳ್ತಾರೆ.